ಆತ್ಮೀಯ ಪಾಲಕರೇ, ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ CBSE ಶಿಕ್ಷಣ ನೀಡುವ ಏಕಮಾತ್ರ ಶಾಲೆ ಅದು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯಾಗಿದೆ. ಉನ್ನತ ಮಟ್ಟದಲ್ಲಿ ನಿಮ್ಮ ಮಗುವನ್ನು ನೋಡಬೇಕೆ? ಹಾಗಾದರೆ ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿರಿ. ನಾನು ತಿಳಿಸಿದ ಹಾಗೆ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯು ಭಾರತದ ಏಕಮಾತ್ರ ಆಧುನಿಕ ಗುರುಕುಲ. ಇದು ಕೇವಲ ಶಾಲೆಯಲ್ಲ, ಪ್ರಾಚೀನ ಸಂಪ್ರದಾಯ ಮತ್ತು ಆಧುನಿಕ ಶಿಕ್ಷಣದ ಅದ್ಭುತ ಸಮ್ಮಿಲನ. ಅಂದರೆ ಇಲ್ಲಿ ಮಕ್ಕಳಿಗೆ ಶಿಷ್ಟಾಚಾರ ಮತ್ತು ಸಂಸ್ಕೃತಿಯನ್ನು ಕಲಿಸಲಾಗುತ್ತದೆ, ಅದು CBSE ಶಿಕ್ಷಣದೊಂದಿಗೆ. ಇಲ್ಲಿ ಮಕ್ಕಳು ಜ್ಞಾನದ ಜೊತೆಗೆ ಜೀವನದ ಮೌಲ್ಯಾಧಾರಿತ ಎಲ್ಲ ಕಲೆಗಳನ್ನು ಕಲಿಯುತ್ತಾರೆ. There is a great saying in English, "India is not just a geography or history, it is a culture." ಅಂದರೆ ಭಾರತವು ಒಂದು ಕೇವಲ ಭೌಗೋಳಿಕ ಅಥವಾ ಒಂದು ಭೂಪಟದಲ್ಲಿ ಕಾಣುವ ಇತಿಹಾಸವಲ್ಲ, ಇದು ಅತಿ ಶ್ರೇಷ್ಠ ಸಂಸ್ಕೃತಿಯನ್ನು ಹೊಂದಿರುವ ಇತಿಹಾಸವಾಗಿದೆ. ಅದನ್ನು ಬೆಳೆಸಿ ಉಳಿಸುವ ಏಕಮಾತ್ರ ಶಾಲೆ ಅದು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯಾಗಿದೆ. ಆತ್ಮೀಯ ಪಾಲಕರೇ, ಇದು Vikas Navodaya Sainik ಕ್ಲಾಸಸ್ ಆಗಿದ್ದು, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ವಾಟ್ಸಪ್ ಮತ್ತು ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ವಸತಿ ಶಾಲೆಗಳ ಮಾಹಿತಿಗಾಗಿ ವಾಟ್ಸಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಅಳಿಕೆ ಶಾಲೆಯು ಪ್ರಕೃತಿಯ ಮಡಿಲಲ್ಲಿರುವ ದಿವ್ಯ ಕ್ಷೇತ್ರ. ಮಂಗಳೂರಿನ ಹತ್ತಿರದಲ್ಲಿರುವ ಅಳಿಕೆ ಶಾಲೆಯು ಹಸಿರ ಭರಿತ ಮತ್ತು ಶಾಂತತೆಯಿಂದ ಕೂಡಿದ ಪ್ರದೇಶದಲ್ಲಿದೆ. ನಗರ ಗದ್ದಲದಿಂದ ದೂರವಿದ್ದು ಏಕಾಗ್ರತೆಗೆ ಪೂರಕವಾದ ವಾತಾವರಣ ಇಲ್ಲಿದೆ. ಇಲ್ಲಿಯ ಪರಿಸರವೇ ಶಾಲೆಯ ಆಭರಣವಾಗಿದೆ. ತ್ಯಾಗ ಮತ್ತು ಸೇವಾ ಮನೋಭಾವದ ಶಿಕ್ಷಕರು. ಇಲ್ಲಿನ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಯು ಮಕ್ಕಳನ್ನು ಸ್ವಂತ ಮಕ್ಕಳಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ಕೇವಲ ಸಮಾಜ ಸೇವೆಗಾಗಿಯೇ ಶ್ರಮಿಸುವ ಈ ಶಾಲೆಯ ಪ್ರಸಿದ್ಧಿಗೆ ಕಾರಣವಾಗಿದೆ. ಆರನೇ ಮತ್ತು ಎಂಟನೆಯ ತರಗತಿಯ ಬಾಲಕರಿಗೆ ಮಾತ್ರ ಪ್ರವೇಶ. ಬಾಲಕರ ಸರ್ವತೋಮುಖ ಬೆಳವಣಿಗೆಗೆ ಮತ್ತು ಅವರನ್ನು ದೇಶದ ಜವಾಬ್ದಾರಿಯುತ ಪ್ರಜೆಗಳನ್ನಾಗಿ ರೂಪಿಸಲು ಇಲ್ಲಿ ವಿಶೇಷ ಒತ್ತು ನೀಡಲಾಗುತ್ತದೆ. ಇದು ಕೇವಲ ಬಾಲಕರಿಗೆ ಮಾತ್ರ. ಆನ್ಲೈನ್ ಅರ್ಜಿ ಮತ್ತು ಪ್ರವೇಶ ಪರೀಕ್ಷೆ. ಪ್ರಸ್ತುತ ಐದನೇ ಮತ್ತು ಏಳನೆಯ ತರಗತಿಯಲ್ಲಿ ಓದುತ್ತಿರುವ ಬಾಲಕರು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಪ್ರವೇಶ ಪರೀಕ್ಷೆ ಮತ್ತು ಸಂದರ್ಶನದ ಮೂಲಕ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಸಂಸ್ಕಾರ ಮತ್ತು ಶಿಷ್ಟಾಚಾರದ ತವರು. ರಜೆಯಲ್ಲಿ ಮಗು ಮನೆಗೆ ಬಂದಾಗ ಅವನ ಮಾತು, ನಡತೆ ಮತ್ತು ಗೌರವವನ್ನು ಕಂಡು ಪಾಲಕರಿಗೆ ಮತ್ತು ಸಂಬಂಧಿಕರಿಗೆ ಆಶ್ಚರ್ಯ ಹಾಗೂ ಹೆಮ್ಮೆ ಎನ್ನಿಸುತ್ತದೆ. ಭಯ ಮುಕ್ತ ಮತ್ತು ಆತ್ಮವಿಶ್ವಾಸದ ಜೀವನ.
ಮಕ್ಕಳಲ್ಲಿರುವ ಮಾನಸಿಕ ಮತ್ತು ದೈಹಿಕ ದೌರ್ಬಲ್ಯಗಳನ್ನು ತೆಗೆದುಹಾಕಿ ನಾನು ಸಾಧಿಸಬಲ್ಲೆ ಎಂಬ ಧನಾತ್ಮಕ ಭಾವನೆಯನ್ನು ತುಂಬಲಾಗುತ್ತದೆ. ಅದೇ ಅಳಿಕೆ ಶಾಲೆಯಾಗಿದೆ. ಇಲ್ಲಿ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳ ಮೇಲೆ ಬಹಳ ಗಮನವನ್ನು ವಹಿಸಲಾಗುತ್ತದೆ. ದಿನನಿತ್ಯ ಭಜನೆ, ಪ್ರಾರ್ಥನೆ ಮತ್ತು ಯೋಗಾಸನಗಳ ಮೂಲಕ ಮಗುವಿನ ಮನಸ್ಸು ಶಾಂತವಾಗುತ್ತದೆ. ಇದರಿಂದ ಓದಿನಲ್ಲಿ ಏಕಾಗ್ರತೆ ಮತ್ತು ನೆನಪಿನ ಶಕ್ತಿ ದ್ವಿಗುಣಗೊಳ್ಳುತ್ತದೆ. ಹಿರಿಯರ ಆಶೀರ್ವಾದವೇ ಯಶಸ್ಸಿನ ಮೆಟ್ಟಲು. ಅಳಿಕೆ ಶಾಲೆಗೆ ಸೇರುವುದು ಕೇವಲ ಪರೀಕ್ಷೆಯಲ್ಲ, ಅದು ಹಿರಿಯರ ಪುಣ್ಯದ ಫಲ ಮತ್ತು ತಂದೆ ತಾಯಿ ಮತ್ತು ಅಜ್ಜ ಅಜ್ಜಿಯ ಸಂಪೂರ್ಣ ಆಶೀರ್ವಾದ ಇದ್ದರೆ ಮಾತ್ರ ಅಳಿಕೆ ಶಾಲೆಗೆ ಪ್ರವೇಶ ಸಾಧ್ಯ. ಶೈಕ್ಷಣಿಕ ಗುಣಮಟ್ಟ ಮತ್ತು 100% ಫಲಿತಾಂಶ. ನೀಟ್, ಸಿಇಟಿ, ಜೆಇಇಗಳಲ್ಲಿ ಅತ್ಯುತ್ತಮ ಸಾಧನೆ. ಪ್ರಚಾರ ಬಯಸದೆ ಸಾಧನೆಗೈಯುವ ಏಕಮಾತ್ರ ಶಾಲೆ ಅದು ಅಳಿಕೆ ಶಾಲೆಯಾಗಿದೆ. ಇಲ್ಲಿ ನೋಡಬಹುದು. ಈಗ ವಿದ್ಯಾರ್ಥಿಗಳ ಆದರ್ಶ ದಿನಚರಿಯನ್ನು ನೋಡೋಣ. ಮುಂಜಾನೆ 4:55ಕ್ಕೆ ಮಕ್ಕಳನ್ನು ಎಬ್ಬಿಸಲಾಗುತ್ತದೆ. ನಂತರ ಮಕ್ಕಳಿಗೆ ಪ್ರಾರ್ಥನೆ ಮತ್ತು ಸಾಯಿ ಭಜನೆ ಇರುತ್ತದೆ. ನಂತರ ಯೋಗಾಸನ, ನಂತರ ಅಭ್ಯಾಸ ಮತ್ತು ಸಿದ್ಧತೆ. ಮುಂಜಾನೆಯ ಪ್ರಾರ್ಥನೆ ನಡೆಯುತ್ತದೆ ಮತ್ತು ಶಾಲೆಯ ಅವಧಿ. ಶಾಲೆಯ ಅವಧಿಯ ನಂತರ ಸಾಯಂಕಾಲ ಆಟೋಟಗಳು ನಡೆಸಲಾಗುತ್ತದೆ. ನಂತರ ಸಾಯಂಕಾಲದ ಪ್ರಾರ್ಥನೆ ಮತ್ತು ರಾತ್ರಿಯ ಅಭ್ಯಾಸ ಮತ್ತು ಊಟ ಮತ್ತು ರಾತ್ರಿಯ ಪ್ರಾರ್ಥನೆ ಮತ್ತು ವಿಶ್ರಾಂತಿಗೆ ಮಕ್ಕಳು ತೆರಳುತ್ತಾರೆ. ಇದು ಸಂಪೂರ್ಣ ಅಳಿಕೆ ಶಾಲೆಯ ಒಂದು ದಿನಚರಿಯಾಗಿರುತ್ತದೆ. ಈಗ ಆತ್ಮೀಯ ಪಾಲಕರೇ, ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರವನ್ನು ತಂದಿರುತ್ತೇವೆ. ಆನ್ಲೈನ್ ಕ್ಲಾಸಸ್ ಮತ್ತು ವಸತಿ ಸಹಿತ ತರಬೇತಿ. ನಾವು ವಿಶೇಷ ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಿನಲ್ಲಿ ತೆಗೆದುಕೊಳ್ಳಲಾಗುವುದು. ಇದು ಫೆಬ್ರವರಿ 15ರಿಂದ ಮಾರ್ಚ್ 25ರವರೆಗೆ ದಿನನಿತ್ಯ ಲೈವ್ ಕ್ಲಾಸಸ್ ಸಾಯಂಕಾಲ ನಡೆಸಲಾಗುತ್ತದೆ. ಅದನ್ನು ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸ್ನಲ್ಲಿ ತೆಗೆದುಕೊಳ್ಳಲಾಗುವುದು. ಇದರಲ್ಲಿ ಸಂಪೂರ್ಣ ಸಿಲೆಬಸ್ ಅನ್ನು ಬೋಧಿಸಲಾಗುತ್ತದೆ ಮತ್ತು ವಸತಿ ಸಹಿತ ಕಾರ್ಯಾಗಾರದಲ್ಲಿ ಮಾರ್ಚ್ 25ರಿಂದ ಪ್ರಾರಂಭವಾಗುತ್ತದೆ. ಇದರಲ್ಲಿ ನಾವು ಸಂಪೂರ್ಣ ತಯಾರಿ, ಕ್ವಶನ್ ಪೇಪರ್, ಮಾಡೆಲ್ ಪೇಪರ್ ಮತ್ತು ಇಂಟರ್ವ್ಯೂಗಳಿಗೆ ಸಾಯಿ ಭಜನೆ, ನಾಟಕ ಮತ್ತು ತಬಲಾ, ಹಾರ್ಮೋನಿಯಂ ತರಬೇತಿಯನ್ನು ಸಹ ನೀಡಲಾಗುತ್ತದೆ. ಈ ವಿಶೇಷ ಕಾರ್ಯಾಗಾರಕ್ಕೆ ಕೇವಲ 10 ಸೀಟುಗಳು ಮಾತ್ರ. ಆದ್ದರಿಂದ ವೈಯಕ್ತಿಕ ಗಮನ ನೀಡಲು ಪ್ರತಿ ತರಗತಿಗೆ ಕೇವಲ 10 ವಿದ್ಯಾರ್ಥಿಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ಇಂದೇ ನೋಂದಾಯಿಸಿಕೊಳ್ಳಿ. ನಮ್ಮದೇ ಆದ ಆ್ಯಪ್ Vikas Navodaya Sainik ಕ್ಲಾಸಿನಲ್ಲಿ ತರಗತಿಗಳನ್ನು ತೆಗೆದುಕೊಳ್ಳಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ವಸತಿ ಸಹಿತ ಕಾರ್ಯಾಗಾರ ಮತ್ತು ಆನ್ಲೈನ್ ಕ್ಲಾಸಸ್ಸಿಗಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಈಗ ಇಲ್ಲಿ ಪ್ರಮುಖ ದಿನಾಂಕಗಳನ್ನು ನೋಡೋಣ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಅದು 26ನೇ ಮಾರ್ಚ್ 2026 ಆಗಿರುತ್ತದೆ. ಇಂದೇ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ಪ್ರವೇಶ ಪರೀಕ್ಷೆಯ ದಿನಾಂಕವನ್ನು ನೋಡಿದರೆ ಆರನೆಯ ತರಗತಿಯ ವಿದ್ಯಾರ್ಥಿಗಳಿಗೆ 3-4-2026 ಶುಕ್ರವಾರ ಬೆಳಗ್ಗೆ 9:30ಕ್ಕೆ ಮತ್ತು ಎಂಟನೆಯ ತರಗತಿಯ ವಿದ್ಯಾರ್ಥಿಗಳಿಗೆ 4-4-2026 ಶನಿವಾರದಂದು ಬೆಳಗ್ಗೆ 9:30ಕ್ಕೆ ನಡೆಸಲಾಗುತ್ತದೆ. ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕೆ ಇಂದೇ ದಾರಿದೀಪವಾಗುವ ಈ ಅಳಿಕೆ ಶಾಲೆಯ ಪ್ರವೇಶ ಪರೀಕ್ಷೆಗೆ ನಾವು ತಿಳಿಸಿದ ಹಾಗೆ ಕಾರ್ಯಾಗಾರವನ್ನು ನಡೆಸುತ್ತೇವೆ, ಆನ್ಲೈನ್ ಮತ್ತು ವಸತಿ ಸಹಿತ ಕಾರ್ಯಾಗಾರ. ಇದಕ್ಕಾಗಿ ಆನ್ಲೈನ್ ಮತ್ತು ವಸತಿ ಸಹಿತ ಕಾರ್ಯಾಗಾರಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.